ತಂದೂರಿ ರೊಟ್ಟಿ ತಿನ್ನುವುದರಿಂದ ಹೃದಯಾಘಾತ ಅಪಾಯ ಹೆಚ್ಚಂತೆ. ಭಾರತದಲ್ಲಿರುವಂತಹ ಜನರು ಪ್ರತಿದಿನ ರೊಟ್ಟಿಯನ್ನ ತಿಂತಾರೆ. ಆದರೆ ಈ ರೊಟ್ಟಿ ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಹಾಗೆ ಕಾರ್ನ್ ರೊಟ್ಟಿ, ನಾನ್ ಮತ್ತು ತಂದೂರಿ ರೊಟ್ಟಿಯಂತಹ ಹಲವು ವಿಧಗಳಲ್ಲಿ ಬರುತ್ತೆ. ತಂದೂರಿ ರೊಟ್ಟಿ ಬಗ್ಗೆ ಹೇಳೋದಾದ್ರೆ ಇದು ಹೋಟೆಲ್ಗಳಲ್ಲಿ ಹೆಚ್ಚಾಗಿ ಸಿಗುತ್ತೆ. ಯಾರಾದರೂ ಹೋಟೆಲ್ಗೆ ಊಟ ಮಾಡಲು ಹೋದಾಗಲೆಲ್ಲ ಅವರು ಬಿಸಿ ತಂದೂರಿ ರೊಟ್ಟಿಯನ್ನು ಆರ್ಡರ್ ಮಾಡ್ತಾರೆ. ತಂದೂರಿ ರೊಟ್ಟಿ ಪ್ರತಿ ತರಕಾರಿಯೊಂದಿಗೆ ರುಚಿಕರವಾಗಿರುತ್ತೆ. ಈ ತಂದೂರಿ ರೊಟ್ಟಿಗಳನ್ನು ತಂದೂರಿಯಲ್ಲಿ ಬೇಯಿಸಲಾಗುತ್ತೆ. ಅವುಗಳನ್ನು ಕಲ್ಲಿದ್ದಿನ ಪರಿಮಳವನ್ನು ಹೊಂದಿರುತ್ತೆ. ಇದು ರುಚಿಕರವಾಗಿಸುತ್ತೆ. ನೀವು ಹೋಟೆಲ್ಗಳಲ್ಲಿ ತಂದೂರಿ ರೊಟ್ಟಿಯನ್ನ ಬಹಳ ರುಚಿಯಾಗಿ ತಿಂದಿರಬಹುದು. ಆದರೆ ಈ ತಂದೂರಿ ರೊಟ್ಟಿಯ ಬಗ್ಗೆ ನಿಮಗೆ ತಿಳಿಯದ ಸತ್ಯವನ್ನ ಹೇಳ್ತೇವೆ ಕೇಳಿ. ನಾವೆಲ್ಲರೂ ತುಂಬಾ ಉತ್ಸಾಹದಿಂದ ತಿನ್ನುವಂತಹ ತಂದೂರಿ ರೊಟ್ಟಿ ನಿಮ್ಮ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿಲ್ಲ. ವಾಸ್ತವವಾಗಿ ಇದನ್ನ ತಿನ್ನೋದು ಹಲವಾರು ಆರೋಗ್ಯ ಸಮಸ್ಯೆಗಳನ್ನ ಉಂಟು ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ತಂದೂರಿ ರೊಟ್ಟಿಯ ಅನಾರೋಗ್ಯಕರ ಸ್ವಭಾವಕ್ಕೆ ದೊಡ್ಡ ಕಾರಣ ಅಂದ್ರೆ ಅದನ್ನ ತಯಾರಿಸುವಂತಹ ವಿಧಾನ. ತಂದೂರಿ ರೊಟ್ಟಿಗಳನ್ನ ಸಂಸ್ಕರಿಸಿದ ಹಿಟ್ಟಿನಿಂದ ತಯಾರಿಸಲಾಗುತ್ತೆ. ನಿಯಮಿತವಾಗಿ ಸಂಸ್ಕರಿಸಿದ ಹಿಟ್ಟನ್ನ ಸೇವಿಸೋದ್ರಿಂದ ಹಲವಾರು ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತೆ. ತಂದೂರಿ ರೊಟ್ಟಿಗಳು 110ರಿಂದ 150 ಕ್ಯಾಲೋರಿಯನ್ನು ಹೊಂದಿರುತ್ತೆ. ಹೀಗಾಗಿ ಇದನ್ನ ಸಾಧ್ಯವಾದಷ್ಟು ಕಡಿಮೆ ಸೇವಿಸೋದು ತುಂಬಾನೇ ಒಳ್ಳೆಯದು. ದೀರ್ಘಕಾಲದವರೆಗೆ ಸೇವಿಸಿದ್ರೆ ಅದು ಜೀವಕ್ಕೆ ಅಪಾಯಕಾರಿ ಕೂಡ ಹೌದು. ಸಂಸ್ಕರಿಸಿದ ಹಿಟ್ಟನ್ನ ತಂದೂರಿ ರೊಟ್ಟಿ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ಈ ಸಂಸ್ಕರಿಸಿದ ಹಿಟ್ಟು ನಿಮ್ಮ ಸಕ್ಕರೆ ಮಟ್ಟವನ್ನು ಹೆಚ್ಚಿಸುತ್ತೆ. ಈ ಸಂಸ್ಕರಿಸಿದ ಹಿಟ್ಟು ಅತಿ ಹೆಚ್ಚಿನ ಗ್ಲೈಸೆಮಿಕ್ ಸೂಚಿಯನ್ನ ಹೊಂದಿದ್ದು ಇದು ಮಧುಮೇಹದ ಅಪಾಯವನ್ನು ಕೂಡ ಹೆಚ್ಚು ಮಾಡುತ್ತೆ. ಇನ್ನು ಹೃದಯಾಘಾತದಂತಹ ಸಮಸ್ಯೆಗಳಿಗೂ ಕೂಡ ಇದು ಕಾರಣವಾಗುತ್ತೆ. ತಂದೂರಿ ರೊಟ್ಟಿಯಲ್ಲಿ ಸಂಸ್ಕರಿಸಿದ ಹಿಟ್ಟು ಇರೋದ್ರಿಂದ ಇದು ಹೃದಯಕ್ಕೆ ಆರೋಗ್ಯಕರವಲ್ಲ. ಇದನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಹೃದಯಕ್ಕೆ ಹಾನಿಕಾರಕ ಅಂತ ವೈದ್ಯರು ಹೇಳ್ತಾರೆ. ಇನ್ನು ತಂದೂರಿ ರೊಟ್ಟಿಯನ್ನ ಸಂಪೂರ್ಣವಾಗಿ ತಿನ್ನಲೇಬೇಕಾದ್ರೆ ನೀವು ಗೋಧಿಯಿಂದ ತಯಾರಿಸಿದ ವಿವಿಧ ಆಯ್ಕೆಯನ್ನ ಮಾಡಬಹುದು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.